ದೇವ್ರ ಮನೆಗ?
ಕ್ಲಾರಿಟಿ ಬರ್ತಾಯ್ತಾ?
ಹಾಂ.
ನಾಳೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ.
ಆಗಲ್ಲ ಆಗಲ್ಲ. ಇವ್ರ ಗದ್ದೆ ಹಾಕೋರೆ ಗದ್ದೆ ಅವು ಮೂರು ಜನದ.
ನೀಟಾಗಿ ಹೋಗೋದು ಬೇಕಿತ್ತಲ್ಲ, ಹಾಗಾಗಿ ನಾವು ಫ್ರಂಟ್ ಲೋಡ್ನೇ ಆಗುತ್ತೆ, ಒಂದು ವಾಶ್ ಆಗಲ್ಲ. ಸೊ ಇದೊಂದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ನೀವು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಬುಧವಾರ ಸಂಜೆ ನಾಲ್ಕೂವರೆ. ವಾಷಿಂಗ್ ಮಿಷಿನು ಇನ್ಸ್ಟಾಲ್ ಮಾಡಿಕೊಟ್ಬಿಟ್ಟು ಹೋದರು. ಅವ್ರು ಹೋದ್ಮೇಲೆ ಅರಿಶಿನ ಕುಂಕುಮ ಹೂವಿಟ್ಟು ನಾನು ವಾಷಿಂಗ್ ಮಿಷಿನ್ಗೆ ಪೂಜೆ ಮಾಡಿದ್ದೀನಿ. ನೋಡಿ ಹೀಗಿದೆ ಸ್ಯಾಮ್ಸಂಗು. ಸೊ ಅಂದರೆ ತೊಗೊಳ್ಳೇಬೇಕು ಅಂತ ಹಠ ಏನೂ ಇರಲಿಲ್ಲ. ಜಸ್ಟ್ ಇವಾಗ ಒಂದು ವಾರದಿಂದ ನನಗೆ ವಾಷಿಂಗ್ ಮಿಷಿನ್ ಬೇಕೇ ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಲೋನ್ ಮೇಲೆ ತೊಗೊಂಡಿದ್ವಿ. ಇದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಸೊ ನೆಕ್ಸ್ಟ್ ಡೇ ನಾನು ಅವತ್ತು ಅಷ್ಟಾಗೇನು ವಿಡಿಯೋ ಮಾಡಲಿಲ್ಲ. ಒನ್ ಟ್ರಿಪ್ ಮಾತ್ರ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ಹೇಗೆ ವಾಶ್ ಮಾಡುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಅಂತ. ಇನ್ನು ನೆಕ್ಸ್ಟ್ ಡೇ ಗುರುವಾರ ಪೂರ್ತಿ ನಾನು ಒಂದು ಹದಿನೈದು ದಿವಸದಿಂದ ಬಟ್ಟೆಗಳೇ ಜಾಸ್ತಿ ಇತ್ತು. ನೀವು ನೋಡಿರ್ಬೋದು ಕೆಲವೊಂದು ವೀಡಿಯೋಸ್ಗಳಲ್ಲಿ, ಮಿನಿ ಲಾಗ್ಸಲ್ಲೆಲ್ಲ ನಾನು ಶೇರ್ ಮಾಡಿದ್ದೆ. ನಾನು ಒಗಿತಾ ಇದ್ದೆ, ನಮ್ಮ ಸಚುನು ಒಗಿತಾ ಇದ್ದ. ಆದರೂ ಕೂಡ ಬಟ್ಟೆಗಳು ಎಷ್ಟು ಬಟ್ಟೆಗಳಂತ ಅಂದರೆ, ನಿನ್ನೆ ನಾನು ಜಸ್ಟ್ ಟ್ರಯಲ್ ನೋಡೋಕ್ಕೆ ಒಂದೇ ಟ್ರಿಪ್ ಹಾಕಿದ್ದು. ಇವತ್ತು ನಾನು ಐದು ಟ್ರಿಪ್ಪು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ. ಫೈನಲಿ ನಾನು ತೋರಿಸ್ತೀನಿ ಲಾಸ್ಟಲ್ಲಿ ಎಷ್ಟು ಬಟ್ಟೆ ಹಾಕಿ ಒಣಗಿಸಿ ಎತ್ತಿಟ್ಟಿದ್ದೀನಿ ಅಂತ. ಒಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಇದರಲ್ಲಿ ಮುಕ್ಕಾಲು ಭಾಗ ಡ್ರೈ ಆಗಿರೋದ್ರಿಂದ ತುಂಬ ಒಣಗಿಸೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಸುಮಾರು ಒಂದು ಇಪ್ಪತ್ತೈದು ಶರ್ಟು ಮತ್ತು ಟೀ ಶರ್ಟು ಸೇರಿಸಿ ಅಷ್ಟು ಹಾಕಿರೋ ಅಂಥದ್ದು. ಹಾಗೆಯೇ ಎದುರುಗಡೆ ಮನೆ ಅಲ್ಲೂ ಕೂಡ ಹಾಕಿದ್ದೀನಿ. ಈಚೆನಲ್ಲೆಲ್ಲ ನೀಟಾಗೆಲ್ಲ ತೊಳೆದ್ಬಿಟ್ಟು ಎಲ್ಲ ಜಾಗ ಮಾಡಿದ್ದೀನಿ ಈಚೆನಲ್ಲಿ. ಸೊ ಪಾತ್ರೆ ಇತ್ತು, ಒಂದು ತೊಳೆದ್ಬಿಟ್ಟು ಹಾಕಿದ್ದೆ. ಹಾಗೆಯೇ ಇನ್ನು ಕೆಲವೊಂದು ಆನ್ಲೈನ್ ಪಾರ್ಸಲ್ ಇತ್ತು, ಅದನ್ನು ತೋರಿಸ್ತೀನಿ. ಒಂದು ಮ್ಯಾಟ್ ತರಿಸಿದ್ದೆ. ಸೊ ಇದು ದೇವ್ರ ಮನೆ ಬಾಗ್ಲ ಹತ್ರ ಹಾಕೋದಕ್ಕಾಗತ್ತೆ ಅಂದ್ಬಿಟ್ಟು ಚೆನ್ನಾಗಿದೆ ಮ್ಯಾಟು, ಉಲ್ಲಂದು. ಇದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಏನೋ ಅಷ್ಟೇ. ಇದೆಲ್ಲ ಹಿಂದೆ ಎಲ್ಲ ದಾರದ ಎಂಬ್ರಾಯ್ಡಿಂಗ್ ಬಂದಂಗೆ ಬಂದಿದೆ. ಸೊ ಕೊಡ್ಬೋದು ತುಂಬ. ನಾನು ಕೆಲವ್ರು ಅಂತಾರೆ ಆನ್ಲೈನಲ್ಲೇ ಜಾಸ್ತಿ ತೊಗೋತೀರ ಅಂತ. ಹೌದು, ನಾನು ಆನ್ಲೈನಲ್ಲೇ ಜಾಸ್ತಿ ತೊಗೊತೀನಿ, ಆದರೆ ತುಂಬ ದುಡ್ಡು ಕೊಟ್ಟು ತೊಗೊಳಲ್ಲ. ಸೊ ಇದೊಂದು ಗೋಲಿ ಚಾಟ್ ಬಗ್ಗೆ ಹೇಳಬೇಕು. ನಾನು ಜಸ್ಟ್ ಹೀಗೆ ಏನೋ ಸರ್ಚ್ ಮಾಡ್ಬೇಕಾದ್ರೆ ಇದು ನೋಡಿದೆ. ನಾವು ತುಂಬ ಚಿಕ್ಕ ವಯಸ್ಸಲ್ಲೆಲ್ಲ ಇದೇ ಥರ ಗೋಲಿ ಚಾಟ್ ನಮ್ಮ ಮನೆಯಲ್ಲೂ ಇತ್ತು. ಈ ರೀತಿ ಎಲ್ಲ ಯಾರಿಗೆಲ್ಲ ಆಡೋಕ್ಕೆ ಬರುತ್ತೆ ಕಮೆಂಟ್ ಮಾಡಿ. ಸ್ವಲ್ಪ ಇಲ್ಲಿ ನನ್ನ ಮಗ ಸ್ಕಿಪ್ ಮಾಡಿದ್ದಾನೆ. ಸೊ ನಮಗೆ ಆವಾಗ ಒಂದು ಉಳಿಸ್ಬೇಕು ಅಂತಂದರೆ ಏನೋ ಒಂದು ರೀತಿ ಖುಷಿ, ಮತ್ತು ತುಂಬ ಸರ್ಕಸ್ ಮಾಡ್ತಾಯಿದ್ವಿ. ಫಸ್ಟೆಲ್ಲ ಏಳು ಎಂಟು, ಒಂದೊಂದ್ಸಲ ಒಂಬತ್ತು, ಒಂದೊಂದ್ಸಲ ನಾಲ್ಕು ಐದು ಈ ರೀತಿ ಎಲ್ಲ ಉಳ್ಕೊಂಡು ಆಮೇಲೆ ಒಂದು ಉಳ್ಸೋದನ್ನು ಕಲಿಯೋದಕ್ಕೇ ತುಂಬ ಟೈಮ್ ತೊಗೊಂಡಿತ್ತು. ನಾನು ಅದನ್ನೆಲ್ಲ ನೆನೆಸ್ಕೊಂಡು ಒಂದು ಮೂರು ನಾಲ್ಕು ಸಲ ಯೋಚನೆ ಮಾಡಿ ಮಾಡಿ ಆಡಿ ಕೊನೆಗೆ ನನಗೂ ಕೂಡ ಒಂದು ಉಳ್ಸೋದು ಹೇಗೆ ಅಂತ ಹೇಳ್ಬಿಟ್ಟು ಅಂತ ಬಂತು. ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಸಚ್ಚುಗೆ ಇನ್ನೂ ಈ ಥರ ಒಂದು ಉಳ್ಸೋ ಥರ ಆಡೋಕ್ಕೆ ಬರೋದಿಲ್ಲ. ಸೊ ನೋಡಿ, ಇವಾಗ ಒಂದು ಉಳ್ಕೊಂಡಿದೆ. ಈ ಆಟ ಏನೋ ಒಂಥರ ಮೈಂಡ್ ರಿಲೀಫ್ ಅಂತ ಅನ್ಸುತ್ತಲ್ವಾ? ಸೊ ಯಾರಿಗೆಲ್ಲ ಈ ಆಟದ ಬಗ್ಗೆ ಗೊತ್ತು ಕಮೆಂಟ್ ಮಾಡಿ. ಹಾಗೆಯೇ ಎರಡು ಜೊತೆ ಡ್ರೆಸ್ ತರಿಸಿದೆ.
ಸೊ ನಾವು ಜಾಸ್ತಿ ಫಂಕ್ಷನ್ಸ್ಗೆಲ್ಲ ಸ್ಯಾರಿನೇ ಉಡೋದ್ರಿಂದ ಮತ್ತು ತುಂಬ ಡ್ರೆಸ್ಗಳಿಗೆಲ್ಲ ನಾನು ದುಡ್ಡು ಹಾಕಲ್ಲ. ಈ ಯೂಸಿಲಿ ಹೇಳ್ಬೇಕಂದ್ರೆ ಬಟ್ಟೆಗೆ ಜಾಸ್ತಿ ದುಡ್ಡು ಹಾಕಲ್ಲ ನಾನು, ನನಗೇನೋ ಅಷ್ಟು ಇಷ್ಟನೂ ಆಗಲ್ಲ. ಹಾಗಾಗಿ ತುಂಬ ಕಾಸ್ಟ್ಲಿ ಇದೇನಲ್ಲ, ಇದು ಜಸ್ಟ್ ಮುನ್ನೂರೈವತ್ತು ಏನೋ ಇರಬೇಕು ಅಂತ ಅಂದ್ಕೊತೀನಿ, ಮುನ್ನೂರೈವತ್ತು ಮುನ್ನೂರಿಪ್ಪತ್ತು ಅಷ್ಟೇ. ಸೊ ಬಟ್ ಕಾಟನ್ನು ಮತ್ತು ಇದು ದುಪ್ಪಟ ಮತ್ತು ಇದು ಪ್ಯಾಂಟ್ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಕಾಟನ್ದೇ ಹೇಗಿದೆ ನೋಡಿ. ಕೊಡ್ಬೋದು, ಒಂದನ್ನೇ ಹಾಕೋ ತುಂಬ ಕ್ವಾಲಿಟಿದೆಲ್ಲ ತೊಗೊಂಡು ಅದನ್ನೇ ವರ್ಷಾನುಗಟ್ಲೆ ಹಾಕೋಬೇಕು ಅಂತಲೂ ಏನಿಲ್ಲ, ಬರೋಷ್ಟು ದಿನ ಬರಲಿ. ಅಂದರೆ ಸ್ಟಾರ್ಟಿಂಗ್ ಎಲ್ಲ ಕಲರ್ ಶೇಡ್ ಆಗಬಾರ್ದು ಅಷ್ಟೇ, ಯಾಕಂದರೆ ಕಲರ್ ಶೇಡ್ ಆಗಿಬಿಟ್ರೆ ಬಟ್ಟೆಗಳೆಲ್ಲ ತುಂಬ ಹಳೇದು ಅಂತ ಅನಿಸ್ಬಿಡತ್ತೆ. ಹಾಗಾಗಿ ಅದೊಂದು ರಿವ್ಯೂ ಎಲ್ಲ ನೋಡ್ಕೊಂಡು ತೊಗೊತೀನಿ. ಇದು ದುಪ್ಪಟ, ದುಪ್ಪಟನೂ ಅಷ್ಟೇ ಚೆನ್ನಾಗಿದೆ. ಮಧ್ಯ ಮಧ್ಯ ಸಿಲ್ವರ್ ಜರಿ ಬಂದ ಹಾಗೆ ಬಂದಿದೆ. ನನ್ನ ಮಗ ಹೇಳ್ತಾ ಇದ್ದ, ಏನಕ್ಕೆ ತೊಗೊಂಡಿದ್ಯಾ ನೀನು ಬಟ್ಟೆನೇ ಇವಾಗ ಅಂತ ಹೇಳ್ಬಿಟ್ಟು ಅಂತ. ಹೀಗೆ ತೊಗೋಬೇಕು ಅಂತ ಅನ್ನಿಸ್ತು, ತೊಗೊಂಡಿದ್ದೆ ಅಂತ ಹೇಳ್ತಾ ಇದ್ದೆ. ಸೊ ಇದೆರಡು ಜೊತೆ ಮುಂಚೆ ಒಂದ್ಸಲ ತೋರಿಸಿದೆ ನೋಡಿ, ಅದು ಇನ್ನೊಂದು ಟಾಪು ಮತ್ತು ಪ್ಯಾಂಟು ಅದೊಂದು ತೊಗೊಂಡಿದ್ದೆ. ಇದು ಈ ರೀತಿ ಗಿಳಿ ಹಸಿರು ಮತ್ತು ವೈಟ್ ಕಲರ್ನಲ್ಲಿದೆ. ಫುಲ್ಲು ಈ ಥರ ಪ್ರಿಂಟೆಡ್ ಇದೆ, ಆ ಥರದ್ದು ಫ್ಲವರ್ಸ್ ಡಿಸೈನು ತೋಳಿಗೆ ಮತ್ತು ಬ್ಯಾಕ್ ಸೈಡು ಫುಲ್ ಈ ಥರನೇ ಇರೋದು ಟಾಪು. ಹಾಗೆಯೇ ಎಂಬ್ರಾಯ್ಡಿಂಗ್, ವೈಟ್ ಎಂಬ್ರಾಯ್ಡಿಂಗು ತೋಳಲ್ಲಿ ಮತ್ತು ಟಾಪ್ ಅಂಚಲ್ಲೆಲ್ಲ ಇದೆ, ಈ ರೀತಿ ಇದೆ ನೋಡಿ. ಚೆನ್ನಾಗಿದೆ ಅಂತ ಅನ್ನಿಸ್ತು ಬಟ್ಟೆ, ಹಾಗಾಗಿ ಇದನ್ನು ಇಟ್ಕೊಂಡಿದ್ದೀನಿ. ಇನ್ನೊಂದು ಜೊತೆ ತರಿಸಿದ್ದೀನಿ ನೋಡಿ. ಇದು ವೈನ್ ಕಲರ್, ಇದು ದುಪ್ಪಟ ಮತ್ತು ಪ್ಯಾಂಟು ಹಾಗೆಯೇ ಟಾಪು ಮೂರು ಸೆಟ್. ಹೀಗಿದೆ ಪ್ಯಾಂಟು, ಸೇಮ್ ಕಲರ್ ಇದೆ. ಇದು ಅಷ್ಟೇ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದು ನಾನ್ನೂರಿಪ್ಪತ್ತು ನಾನ್ನೂರೈವತ್ತು ಏನೋ ಕೊಟ್ಟೆ ಅಂತ ಅನಿಸುತ್ತೆ. ಅಂದರೆ ಏನಂತ ಹೇಳಿದ್ರೆ, ಸೊ ಅಲ್ಲಿ ಮ ಹೋಗಿ ಹುಡುಕೊಂಡು ಒಂದು ಎರಡು ಎಲ್ಲ ತೊಗೊಳೋದಕ್ಕಿಂತ ಸೊ ಸಿಂಪಲಾಗಿ ಒಂದು ಎರಡು ಬೇಕು ಅಂದಾಗೆಲ್ಲ ಈ ರೀತಿ ನಾನು ಆನ್ಲೈನಲ್ಲೇ ತರಿಸ್ಕೊತೀನಿ ಜಾಸ್ತಿ. ಏನೇ ತರಿಸ್ಕೊಂಡ್ರು ನಿಮ್ಮ ಹತ್ರ ಶೇರ್ ಕೂಡ ಮಾಡ್ಕೊತೀನಿ. ಇದು ನೋಡಿ ಟಾಪು ತೋರಿಸ್ತೀನಿ. ಕೊಡ್ಬೋದಲ್ವಾ ನಾನ್ನೂರಿಪ್ಪತ್ತು ರೂಪಾಯಿ ಟಾಪು ಪ್ಯಾಂಟು ವೇಲ್ಗೆಲ್ಲ ಕೊಡ್ದೇನೆ ಏನು ಹೇಳಿ. ಇದೇ ನಾವು ಅಂಗಡಿಗಳಲ್ಲಿ ತೊಗೋತೀನಿ ಅಂತಂದರೆ ಎಷ್ಟೊಂದು ಹೇಳ್ತಾರೆ. ಸೊ ಒಂದು ಒಂದೇನಂತ ಹೇಳಿದ್ರೆ ಆನ್ಲೈನಲ್ಲಿ ಚೆನ್ನಾಗೂ ಬರುತ್ತೆ, ಚೆನ್ನಾಗಿಲ್ಲ ಅನ್ನೋದು ಬರುತ್ತೆ. ಸೊ ನಾವು ಸೆಲೆಕ್ಷನ್ ಮಾಡೋದ್ರ ಮೇಲೆ ಡಿಪೆಂಡು, ಮತ್ತು ಆದಷ್ಟು ರಿಟರ್ನ್ ಆಪ್ಷನ್ ಇರೋದನ್ನೇ ತೊಗೋಬೇಕು. ಆವಾಗ ನಮ್ಗೆ ಅಕಸ್ಮಾತ್ ಅದು ಚೆನ್ನಾಗಿರೋ ಪ್ರಾಡಕ್ಟ್ ಬರಲಿಲ್ಲ ಅಂತಂದಾಗ ನಾವು ಈಸಿಯಾಗಿ ರಿಟರ್ನ್ ಮಾಡಿಬಿಡ್ಬೋದು. ಸೊ ನೋಡಿಕೊಂಡು ಅದೆಲ್ಲ ತೊಗೊಂಡ್ರೆ ರಿವ್ಯೂ ಎಲ್ಲ ಚೆನ್ನಾಗಿರುತ್ತೆ. ಸೊ ಇನ್ನು ನೆಕ್ಸ್ಟು ಇದು ಶುಕ್ರವಾರ. ಶುಕ್ರವಾರ ಮಧ್ಯಾಹ್ನದ ಮೇಲೆ ನಾನು ಸುಮ್ಮನೆ ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಟ್ಟೆಗಳೆಲ್ಲ ಅಷ್ಟು ಇದೆ. ಇನ್ನು ಸ್ವಲ್ಪ ಪಪ್ಪಾಯ ಇತ್ತು, ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಸಂಜೆ ಬಂದಮೇಲೆ ತಿಂತಾರೆ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ದಾಳಿಂಬೆ ಹಣ್ಣಿತ್ತು, ಅದನ್ನು ಹಿಡ್ದಿಟ್ಟಿದ್ದೀನಿ. ಏ ಏನೇ ಈ ಹಣ್ಣುಗಳಿದ್ರು ತಂದು ಈ ಥರ ಮುಂದೆ ಕೊಡಲಿಲ್ಲ ಅಂದರೆ ಅವ್ರು ತಿನ್ನೋದೇ ಇಲ್ಲ ಮನೆಯಲ್ಲಿ. ಹಾಗಾಗಿ ಸೊ ಈ ನೋಡಿ ಎಷ್ಟು ಬಟ್ಟೆಗಳಿದೆ ಅಂತ. ನಿಜವಾಗ್ಲೂ ಇಷ್ಟು ಬಟ್ಟೆನ ವಾಷಿಂಗ್ ಮಿಷಿನ್ ನೆನ್ನೆ ಒಂದು ದಿನಕ್ಕೆ ಒಗ್ದಿದೆ. ನಮ್ಮ ಕೈಲಾಗಿದ್ರೆ ನಿಜವಾಗ್ಲೂ ಆಗ್ತಾ ಇರಲಿಲ್ಲ. ಅದರಲ್ಲೂ ಒಗೆದು ಕೂಡ ಇಷ್ಟೊಂದು ಈಸಿಯಾಗಿ ಒಣಗ್ಸೋದಕ್ಕೂ ಕೂಡ ಆಗ್ತಿರ್ಲಿಲ್ಲ. ಯಾಕಂದರೆ ನಾವೆಲ್ಲ ಅಷ್ಟೊಂದು ನೀಟಾಗಿ ಹಿಂಡಿ ಎಲ್ಲ ನಾನು ಒಣಗ್ಸಲ್ಲ. ಕೆಲವರೆಲ್ಲ ಹೇಳ್ತಾ ಇರ್ತಾರೆ ಕಾಂಪೌಂಡ್ ಮೇಲೆಲ್ಲ ಬಟ್ಟೆ ಹಾಕ್ತಿದ್ರೆ ಅಂತ, ಅದು ನೀರೆಲ್ಲ ಸೋರ್ಕೊಳ್ಳಿ ಅಂತಲೇ ಹಾಕ್ತಿದ್ದಿದ್ದು, ಯಾಕಂದರೆ ಎಲ್ಲ ಬಟ್ಟೆನೂ ಹಿಂಡೋಷ್ಟು ಶಕ್ತಿ ಇಲ್ಲ ಅಂದ್ಬಿಟ್ಟು ಅಂತ. ಬಟ್ ಇವಾಗ ಆ ಪ್ರಾಬ್ಲಮ್ ಇಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾರೆ, ಅಷ್ಟೊಂದು ಬಟ್ಟೆ ಒಗಿಬೇಡಿ, ವಾಷಿಂಗ್ ಮಿಷಿನ್ ತೊಗೊಳ್ಳಿ ತೊಗೊಳ್ಳಿ ಅಂತ ತುಂಬ ಅಂದರೆ ತುಂಬ ಜನ ಹೇಳಿದ್ದಾರೆ. ಸೊ ನಿಜವಾಗ್ಲೂ ಅದೆಲ್ಲ ನೋಡಿದಾಗ ಎಷ್ಟು ಕನ್ಸರ್ನ್ ಇದೆ ಅಂತ ಅನಿಸುತ್ತೆ. ಎಲ್ರಿಗೂ ಹಾರ್ಟ್ಫುಲಿ thank you. So ಈ ಬಟ್ಟೆಗಳೆಲ್ಲನೂ ಮಡಚಿ ಎತ್ತಿಡ್ತಾ ಇದ್ದೀನಿ. ಇನ್ನೊಂದು ವಿಷಯ, ಬಟ್ಟೆಗಳೆಲ್ಲ ನೀವು ಭಾಳ ತುಂಬ ನೀಟಾಗಿ ಮಡಚ್ತೀರಾ ಅಂತ ಹೇಳ್ಬಿಟ್ಟು ಅಂತ ಕಾಮೆಂಟ್ರಿ ಕೊಡ್ತಾರೋ. ಸೊ ಅದು ಹೇಳ್ತೀನಿ ನಾನು ನಾನು ಬೀರುಗೆಲ್ಲ ಇಡೋ ಅಂಥ ಬಟ್ಟೆಗಳನ್ನ ನೀಟಾಗಿ ಮಡಚಿಡ್ತೀನಿ. ಮತ್ತು ಇನ್ನೊಂದೇನೆಂದರೆ, ಈ ಥರ ದಿನ ಹಾಕೊಳ್ಳೋ ಬಟ್ಟೆಗಳೆಲ್ಲ ಅಷ್ಟೊಂದು ನೀಟಾಗಿ ಮಡ್ಚೋಕ್ಕೆ ಹೋಗಲ್ಲ. ಯಾಕಂದರೆ ದಿನಕ್ಕೆ ಒಬ್ಬರ ಮನೆಯಲ್ಲಿ ಸಾಮಾನ್ಯವಾಗಿ ಒಂದು ಜೊತೆ ಬಟ್ಟೆ ಬಿಡ್ಬೋದು, ನಮ್ಮ ಮನೆಯಲ್ಲಿ ಎರಡು ಜೊತೆ ಮೂರು ಜೊತೆ ಬಟ್ಟೆ ಆಗುತ್ತೆ. ಸೊ ಹಾಗಾಗಿ ಇದೆಲ್ಲ ದಿನ ಹಾಕೊಳ್ಳೋದೆಲ್ಲ ಅಷ್ಟೊಂದು ನೀಟಾಗಿ ಮಡ್ಚಲ್ಲ ನಾನು. ನಾನು ಎಷ್ಟೇ ಚೆನ್ನಾಗಿ ಮಡ್ಚಿದ್ರು ಅಪ್ಪ ಮಕ್ಕಳು ಇಬ್ಬರೂ ಅದೇ ಥರನೇ ಎಲ್ಲ ಕಿತ್ತಿ ಇಡ್ತಾರೆ. ಸೊ ಹಾಗಾಗಿ ಅಷ್ಟೊಂದು ನೀಟಾಗೆಲ್ಲ ಮಡ್ಚೋದಕ್ಕೆ ಹೋಗಲ್ಲ. ಸೊ ಎಲ್ಲ ಬಟ್ಟೆನೂ ಮಡಚಿ ಎತ್ತಿ ಇಟ್ಟಿದ್ದೀನಿ. ಇನ್ನು ಕಸ ಒಂದು ನೀಟಾಗಿ ಗುಡಿಸ್ಬೇಕು. ಎಲ್ಲನೂ ವಾತ್ರಿಸ್ಕೊಂಡು ಕಸ ಗುಡಿಸೋದು ಅಂತಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗೆ ಕಸ ಗುಡಿಸ್ಕೊಬರೋದು ಅಂದರೆ ಆರಾಮಾಗಿ ಗುಡಿಸ್ಕೊಬರ್ಬೋದು. ಆದಷ್ಟು ಇನ್ನು ಮುಸ್ಸಂಜೆ ಆಗೋದಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಂತ ಬಟ್ಟೆ ಎಲ್ಲ ಮಡಚಿ ಎತ್ತಿ ಇಟ್ಬಿಟ್ಟು ಆಮೇಲೆ ಕಸ ಎಲ್ಲ ಗುಡಿಸ್ಕೊತೀನಿ. ಇವಾಗ ನೋಡಿ ಬಟ್ಟೆ ಕೆಲಸ ಮುಗೀತು.
ಹಾಯ್ ಫ್ರೆಂಡ್ಸ್, ಸೊ ಕೆಲಸ ಎಲ್ಲ ಆಯಿತು, ಮನೆ ಎಲ್ಲ ತಕ್ಕ ಮಟ್ಟಿಗೆ ನೀಟಾಗಿ ಇಟ್ಟಿದ್ದೀನಿ. ಸೊ ಈ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೂ ಮುಂಚೆ ವಾಷಿಂಗ್ ಮಿಷಿನ್ಗೆ ಎಷ್ಟು ಅಮೌಂಟ್ ಆಯಿತು ಅಂತ ಹೇಳ್ಬಿಟ್ಟು ಅಂತ ಕೆಲವರು ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮ ವಾಷಿಂಗ್ ಮಿಷಿನ್ಗೆ ಕೊಟ್ಟಿದ್ದು ನಲ್ವತ್ತೇಳು ಸಾವಿರ, ಅಂದರೆ ಲೋನಲ್ಲಿ ತೊಗೊಂಡಿರೋದು. ಸೊ ತಿಂಗಳು ಇಷ್ಟು ಅಂತ ಕೊಟ್ ಕಟ್ಕೋಬೇಕು. ಇನ್ನು ಏನಂತ ಹೇಳಿದ್ರೆ ನಾವು ತೊಗೊಂಡಿರೋದು ಸ್ಯಾಮ್ಸಂಗ್, ಅದು ತೋರಿಸಿದ್ದೀನಿ ಪಿಕ್ಚರ್ಸು. ನಾನು ಹೇಳ್ದಾಗೆ ಲಾಸ್ಟ್ ವೀಡಿಯೋದಲ್ಲಿ ನಾವು ಎಲ್ ಜಿ ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿ ಅಲ್ಲಿ ಸ್ಮಾರ್ಟ್ ಬಜಾರಲ್ಲಿ ನಮ್ಗೆ ಕೇಳಿದಂಥದ್ದು ಅಲ್ಲಿ ಇರಲಿಲ್ಲ. ಹಾಗಾಗಿ ಮತ್ತೆ ಸ್ಯಾಮ್ಸಂಗ್ ಶೋರೂಮಿಗೆ ಬಂದು ಸ್ಯಾಮ್ಸಂಗ್ದೇ ತೊಗೊಂಡ್ವಿ. ಸೊ ಓಕೆ, ಚೆನ್ನಾಗಿದೆ, ಇವಾಗ ಚೆನ್ನಾಗಿ ಹೋಗ್ತಾ ಇದೆ ಕೊಳೆ ಎಲ್ಲ. ಇನ್ನೊಂದೇನಂತ ಹೇಳಿದ್ರೆ ನಾನು ಸಪ್ ಸಪ್ರೇಟ್ ಹಾಕ್ತಾಯಿದ್ದೀನಿ. ಶರ್ಟ್ಗಳನ್ನೇ ಸಪ್ರೇಟ್ ಆಗಿ ಹಾಕ್ತೀನಿ, ಮತ್ತು ಪ್ಯಾಂಟ್ಗಳೆಲ್ಲ ಸಪ್ರೇಟ್ ಹಾಕ್ತೀನಿ, ಜೀನ್ಸ್ ಎಲ್ಲ ಅಲ್ಲಿ ಆಪ್ಷನ್ಸ್ ಎಲ್ಲ ಇದೆ, ನಿಮಗೆಲ್ಲ ಗೊತ್ತಿರುತ್ತೆ. ಹೇಳ್ಬೇಕಂದ್ರೆ ಈ ವಾಷಿಂಗ್ ಮಿಷಿನ್ನಲ್ಲೆಲ್ಲ ನಾನೇ ಲೇಟ್ ಲತೀಫ್ ಅಂತ ಅಂದ್ಬಿಟ್ಟು ನಾನೇ ನಿಧಾನವಾಗಿ ತೊಗೊಂಡಿರೋ ಅಂಥದ್ದು, ತುಂಬ ಜನ ತೊಗೊಂಡಿರ್ತೀರ. ಸೊ ಏನಂತ ಹೇಳಿದ್ರೆ ಇವಾಗ ಎಲ್ಲ ಆಲ್ರೆಡಿ ನೆನ್ನೆನೇ ಬಟ್ಟೆ ಎಲ್ಲ ಹಾಕಿ ಮುಗಿಸ್ಬಿಟ್ಟಿರೋದ್ರಿಂದ ನಾನು ಇವಾಗ ಅದ್ರ ಹತ್ರ ಏನೂ ವೀಡಿಯೋ ಮಾಡ್ತಾಯಿಲ್ಲ. ಇನ್ನೊಂದು ಸಲ ಯಾವಾಗಲಾದ್ರು ಬಟ್ಟೆ ಹಾಕ್ಬೇಕಾದ್ರೆ ವಾಷಿಂಗ್ ಮಿಷಿನ್ ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಮಾಮೂಲಿ ಸ್ಕ್ರೀನ್ ಟಚ್ ಇರುವಂಥದ್ದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಅಲ್ಲಿ ಆಪ್ಷನ್ಸ್ ಇದೆ. ಹೈಜೆನಿಕ್ ಬಟ್ಟೆಗಳಿರ್ಬೋದು, ತುಂಬ ಡೆಲಿಕೇಟೆಡ್ ಆಗಿರೋವಂಥದ್ದು, ಸಿಂಥೆಟಿಕ್ಕು, ಕಾಟನ್ನು, ಮತ್ತು ಸೂಪರ್ ಫಾಸ್ಟು, ಹಾಗೆಯೇ ಕ್ವಿಕ್ ವಾಶು, ಈ ಥರ ಎಲ್ಲ ಆಪ್ಷನ್ಸ್ಗಳಿದೆ. ಅದಕ್ಕೆ ತಕ್ಕ ಹಾಗೆ ಟೈಮ್ ಕೂಡ ಸೆಟ್ ಆಗುತ್ತೆ. ಮತ್ತು ಇದರಲ್ಲಿ ಒಂದು ಡ್ರೈ ಕೂಡ ಆಪ್ಷನ್ಸ್ ಇದೆ, ಅದೇ ಒಣಗಿಸೋ ಅಂಥದ್ದು. ಅದೆಲ್ಲ ನಾನು ಇನ್ನೂ ಏನೋ ಇವಾಗ ಸ್ಟಾರ್ಟಿಂಗ್ ಅಲ್ವಾ, ನಾನು ಮಾಮೂಲಿ ನಾರ್ಮಲ್ ವಾಶ್ಗೆ ಹಾಕಿರೋವಂಥದ್ದು ಒಂದು. ಮತ್ತು ನಾನು ಎಲ್ಲನೂ ಒಂದು ಡೈಲಿ ವೇರ್ದು ಸಪ್ರೇಟು, ಮತ್ತು ನನ್ನ ಬಟ್ಟೆಗಳೇ ಸಪ್ರೇಟು, ಮತ್ತು ಈ ಥರ ಪ್ಯಾಂಟು ಶರ್ಟ್ಸು ಎಲ್ಲ ಹೇಳದ್ನಲ್ಲ, ಅದೆಲ್ಲ ಸಬ್ ಸಪ್ರೇಟ್ ಮಾಡಿ ನಾನು ಹಾಕ್ತಾಯಿದ್ದೀನಿ. ಹಾಗೆ ಬೇಬಿ ಬೇಬಿ ಕ್ಲಾತ್ ಕೂಡ ಹಾಕೋಬೋದು, ಅದು ಕೂಡ ಆಪ್ಷನ್ಸಲ್ಲಿದೆ. ಇವಾಗ ಎಲ್ಲ ಮಿಷಿನ್ಸಲ್ಲೂ ಅದೇ ಥರ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೊಂದೇನೆಂದರೆ ನಮಗೆ ಇದು ಸ್ಯಾಮ್ಸಂಗ್ ಕಂಪ್ನಿಯವ್ರದ್ದು ಇಪ್ಪತ್ತು ವರ್ಷ ಗ್ಯಾ ಮೋಟ್ರ್ ಗ್ಯಾರಂಟಿ ಕೊಟ್ಟಿದ್ದಾರೆ, ಹಾಗೆ ಎರಡು ವರ್ಷ ವಾರಂಟಿ ಕೊಟ್ಟಿದ್ದಾರೆ. ಎಲ್ ಜಿನಲ್ಲಿ ಹತ್ತು ವರ್ಷ ಗ್ಯಾರಂಟಿ, ಒಂದು ವರ್ಷ ಮೋಟ್ರದ್ದು ಹತ್ತು ವರ್ಷ ಗ್ಯಾರಂಟಿ ಇರುತ್ತೆ ಮೋಟ್ರದ್ದು, ಆದರೆ ಒಂದು ವರ್ಷ ಮಾತ್ರ ವಾರಂಟಿ ಅಂತ ಇತ್ತು. ಸೊ ಅದಕ್ಕಿಂತ ಇದು ಬೆಟರ್ ಅಂತ ಅಂದ್ಕೊಂಡು ತೊಗೊಂಡೆ. ಏನಿಲ್ಲ, ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಹೊಸ್ತಲ್ವ. ಸೊ ಎಲ್ಲ ಕಾಲರ್ದು ಈ ಥರ ಎಲ್ಲ ಕೊಳೆಗಳೆಲ್ಲ ಹೋಗ್ತದೆ. ವೈಟ್ ಬಟ್ಟೆಗಳು ಮಾತ್ರ ಸಪ್ರೇಟ್ ಹಾಕೋಬೇಕು. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ನಮ್ಮನೇಲಿ ಆಲ್ರೆಡಿ ಬಟ್ಟೆಗಳೆಲ್ಲ ಜಾಸ್ತಿ, ಅದು ಎಲ್ರಿಗೂ ಗೊತ್ತಿರೋದೆ, ಇನ್ನು ಆ ವಿಷಯ ಹೇಳೋದೇ ಬೇಡ ನಾನು. ಸೊ ಹಾಗಾಗಿ ವೈಟ್ದು ಬನಿಯನ್ ಇರ್ಬೋದು, ಟೀ ಶರ್ಟ್ ಇರ್ಬೋದು, ಮತ್ತು ವೈಟ್ ಶರ್ಟ್ಸ್ಗಳಿರ್ಬೋದು, ಅದೆಲ್ಲ ಸಪ್ರೇಟಾಗಿ ಹಾಕ್ತೀನಿ. ಇನ್ನೊಂದೇನಂತಂದರೆ ಓವರ್ಲೋಡ್ ಮಾಡೋಕ್ಕೆ ಹೋಗ್ಬಾರ್ದು. ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡ್ರೆ ಆ ಡ್ರಮ್ಮಲ್ಲಿರುತ್ತಲ್ಲ ಅದ್ರದ್ದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡ್ರೆ ಅದು ನೀಟಾಗಿ ರೊಟೇಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನೊಂದು ತುಂಬ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ಟಾಪ್ ಲೋಡ್ ಬೆಸ್ಟಾ ಫ್ರಂಟ್ ಲೋಡ್ ಬೆಸ್ಟಾ ಅಂತ ಹೇಳ್ಬಿಟ್ಟು ಅಂತ. ನಮ್ಮ ಸುತ್ತಮುತ್ತ ನಮ್ಮ ರಿಲೇಷನ್ಸಲ್ಲೆಲ್ಲ ಮನೆಗಳಲ್ಲಿ ಇರುವಂಥದ್ದು ಫ್ರಂಟ್ ಲೋಡ್ ಮಿಷಿನು. ಸೊ ನಮ್ಮ ಮನೆಯಲ್ಲೂ ಕೂಡ, ನಮ್ಮ ಅಮ್ಮನ ಮನೆಯಲ್ಲೂ ಕೂಡ ಇರೋದು ಫ್ರಂಟ್ ಲೋಡು, ಅವ್ರದ್ದು ಎಲ್ ಜಿನೇ. ಸೊ ಇನ್ನೊಂದು ಏನಂತ ಹೇಳಿದ್ರೆ, ನಾವು ಕೂಡ ಅಲ್ಲಿ ಕೇಳಿದ್ವಿ top load best front load best ಆ ಥರ ಅಂತ ಹೇಳ್ಬಿಟ್ಟು ಅಂತ. ಟಾಪ್ ಲೋಡ್ಗಿಂತನೂ ಫ್ರಂಟ್ ಲೋಡಲ್ಲಿ ಬಿಸಿನೀರಲ್ಲಿ ವಾಶ್ ಆಗುತ್ತೆ ಬಟ್ಟೆ, ಮತ್ತು ತುಂಬ ಕೈಯಲ್ಲಿ ಒಗ್ದ ಹಾಗೆ ಇರುತ್ತೆ. ಟಾಪ್ ಲೋಡಲ್ಲೆಲ್ಲ ನೈಂಟಿ ನೈನ್ ಪರ್ಸೆಂಟ್ ಕೊಳೆ ಹೋಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ ಅಂತ ಅವರೇ ಹೇಳಿದ್ದು ಶೋರೂಮಲ್ಲಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಟಾಪ್ ಲೋಡಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಇರುತ್ತೆ ಕೊಳೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಮಗೆ ಪಕ್ಕ ಕೊಳೆ ಎಲ್ಲ ನೀಟಾಗಿ ಹೋಗೋದು ಬೇಕಿತ್ತಲ್ಲ, ಹಾಗಾಗಿ ನಾವು ಫ್ರಂಟ್ ಲೋಡ್ನೇ ಚೂಸ್ ಮಾಡ್ಕೊಂಡಿದ್ದು. ಇದ್ರ ಬಗ್ಗೆ ನನಗೂ ಅಷ್ಟು ಸರಿಯಾಗಿ ಗೊತ್ತಿರಲಿಲ್ಲ. ಎಲ್ಲ ಹೇಳ್ಬೇಕಂದ್ರೆ ನಾನು ಯಾವಾಗಲೂ ವಾಷಿಂಗ್ ಮಿಷಿನಿಗೆ ಬಟ್ಟೆನೇ ಹಾಕಿಲ್ಲ. ನಮ್ಮ ಮನೆಯಲ್ಲಿ ಸುಮಾರು ಏಳೆಂಟು ವರ್ಷಗಳಿಂದನೂ ಇದೆ, ಆದರೂ ಕೂಡ ನಾನು ಒಂದು ದಿನವೂ ಬಟ್ಟೆ ಹಾಕಿಲ್ಲ ವಾಷಿಂಗ್ ಮಿಷಿನ್ಗೆ. ನಮ್ಮಮ್ಮ ಹಾಕ್ತಿದ್ರು, ನನ್ನ ತಂಗಿ ಹಾಕ್ತಿದ್ಲು, ಆಮೇಲೆ ನಮ್ಮಪ್ಪ ಹಾಕ್ತಿದ್ರು. ಬಟ್ ನಾನಂತೂ ಯಾವತ್ತೂ ಹಾಕೋಕ್ಕೆ ಹೋಗಿಲ್ಲ. ನಾನು ಅವರು ಎಲ್ಲ ಹೇಳ್ಕೊಟ್ಮೇಲೆ ನಾನು ನೆನ್ನೆನೇ ಸೊ ಹೀಗೆ ಹಾಕಬೇಕು, ಇಲ್ಲಿ ಲಿಕ್ವಿಡು ಕಂಫರ್ಟು ಎಲ್ಲ ಹಾಕಿ ಈ ಥರ ಬಟ್ಟೆ ಹಾಕಬೇಕು ಅಂತ ಹೇಳ್ಬಿಟ್ಟು ಅಂತ ಹಾಕಿದ್ದು. ಇನ್ನೊಂದು ಹೇಳ್ತೀನಿ, ಲಿಕ್ವಿಡು ಮತ್ತು ಈ ಥರ ಸೋಪ್ ಪೌಡ್ರು ಅದು ಅವರು ಹೇಳಲಿಲ್ಲ, ನಿಮಗೆ ಯಾವುದಾಗುತ್ತೋ ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತಲೇ ಹೇಳಿದ್ದು. ಬಟ್ ಏನಂತ ಹೇಳಿದ್ರೆ ಸೋಪಿನ ಪೌಡ್ರಿಗಿಂತ ಲಿಕ್ವಿಡ್ನೇ ಯೂಸ್ ಮಾಡಿ. ಇವಾಗೆಲ್ಲ ಟಾಪ್ ಲೋಡಿಗೆ ಬೇರೆ, ಫ್ರಂಟ್ ಲೋಡಿಗೆ ಬೇರೆ ಅಂತಲೇ ಸಪ್ರೇಟಾಗಿ ಸಿಗುತ್ತೆ. ಈ ಲಿಕ್ವಿಡ್ ಆದರೆ ನೀರಿನ ಜೊತೆಯಲ್ಲಿ ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಮೆಲ್ಟ್ ಆಗಿಬಿಟ್ಟು ಅದು ನೀಟಾಗಿ ಬಟ್ಟೆಗೆಲ್ಲ ಹೊಂದ್ಕೊಂಡು ಬಟ್ಟೆ ಎಲ್ಲ ನೀಟಾಗಿ ವಾಶ್ ಆಗುತ್ತೆ. ಸೋಪಿನ ಪುಡಿ ಹಾಕಿದಾಗ ಅದು ಸ್ವಲ್ಪ ನೀಟಾಗಿ ಕರಗಲಿಲ್ಲ ಅಂತ ಅಂದಾಗ ಬಟ್ಟೆಗಳ ಮೇಲೆ ಕುತ್ಕೊಳ್ಳುತ್ತೆ, ಒಂದು ವಾಶ್ ಆಗುತ್ತೆ, ಒಂದು ವಾಶ್ ಆಗಲ್ಲ. ಸೊ ಇದೊಂದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೀವು ಸೋಪಿನ ಪುಡಿನೇ ಹಾಕ್ತೀರಾ ಅಂತಂದರೆ ಆ ಸೋಪಿನ ಪುಡಿನ ನೀರಿನ ಜೊತೆ ಡೈಲ್ಯೂಟ್ ಮಾಡಿಬಿಟ್ಟು, ಮಾಮೂಲಿ ಅದೇ ಕರಗಿಸ್ತೀವಲ್ಲ, ಒಂದು ಬಾಟಲ್ಗೋ ಏನೋ ಹಾಕ್ಬಿಟ್ಟು ಚೆನ್ನಾಗಿ ಕರಗಿಸ್ಬಿಟ್ಟು ಅದನ್ನು ಚೆನ್ನಾಗಿ ಶೇಕ್ ಮಾಡಿಬಿಟ್ಟು ಹಾಕಿ, ಆವಾಗ ನೀಟಾಗಿ ಹೋಗುತ್ತೆ. ಸೊ ಅದು ನಿಮ್ಮ ಚಾಯ್ಸು. ಬಟ್ ನಮ್ದೇನಂತ ಹೇಳಿದ್ರೆ ಸ್ವಲ್ಪ ನಾವು ಲೇಟಾಗಿ ತೊಗೊಂಡ್ರು ನಮ್ಮ ವಾಷಿಂಗ್ ಮಿಷಿನ್ ಚೆನ್ನಾಗಿದೆ. ಕಲರು ಅಷ್ಟೇ ಬ್ಲ್ಯಾಕ್ ಬಂದಿದೆ. ನಾವು ಅಲ್ಲಿ ಸಿಮೆಂಟ್ ಕಲರ್ ಅನ್ಸುತ್ತೆ ಚೂಸ್ ಮಾಡಿದ್ದು, ಅದು ನಂಗೆ ಅಷ್ಟೊಂದು ಮರ್ತೋಗಿದೆ. ಬಟ್ ಬ್ಲ್ಯಾಕ್ ಕಲರ್ ಇದೆ, ಓಕೆ. ಸೊ ಚೆನ್ನಾಗಿದೆ. ತೊಗೊಳೋ ತಗೋತಾ ನನಗೂ ಅಷ್ಟೇ ಚೆನ್ನಾಗಿರೋದೇ ತೊಗೋಬೇಕು ಅಂತ ಇತ್ತು. ಬೇರೆಯವರೆಲ್ಲ ಹೇಳ್ತಾರೆ ಇಪ್ಪತ್ತು ಸಾವಿರ ರೂಪಾಯಿಗೆ ಸಿಗುತ್ತೆ ವಾಷಿಂಗ್ ಮಿಷಿನು, ಇಪ್ಪತ್ತೈದು ಸಾವಿರ ರೂಪಾಯಿಗೆ ಸಿಗುತ್ತೆ, ನಿಮಗೆ ಸಾಕು, ಐದು ಕೆ ಜಿದೆ ತೊಗೊಳ್ಳಿ, ಏಳು ಕೆ ಜಿದೆ ತೊಗೊಳ್ಳಿ ಅಂತೆಲ್ಲ ಅಂದ್ಬಿಟ್ಟು ಅಂತ. ಬಟ್ ನನಗೆ ಬೇಡ, ತೊಗೊಳೋದು ತಗೋತಾ ಚೆನ್ನಾಗಿರೋದೇ ತೊಗೋಬೇಕು ಅಂತ ಹೇಳ್ಬಿಟ್ಟು ಅಂತ ನಾನು ಇದನ್ನು ಚೂಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಸೊ ನನಗೆ ಗೊತ್ತಿರೋಷ್ಟು ಒಂದು ಸಣ್ಣ ಇನ್ಫಾರ್ಮೇಷನ್ಸ್ ನಿಮ್ಮ ಜೊತೆಯಲ್ಲಿ ಹಂಚ್ಕೊಂಡಿದ್ದೀನಿ. ಸೊ ಇನ್ನೊಂದು ಸಲ ಯಾವಾಗಲಾದ್ರು ಬಟ್ಟೆ ಹಾಕ್ಬೇಕಾದ್ರೆ ಹೇಗೆ ವರ್ಕ್ ಮಾಡುತ್ತೆ ಅಂತ ತೋರಿಸ್ತೀನಿ. Okay, thank you, bye.